ಫ್ರೆಂಡ್ಸ್, ಇವಾಗವರೆಗೂ ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಐಕನ್ನ ಪ್ರೆಸ್ ಮಾಡಿ ಉದ್ಯೋಗ ಮಾಹಿತಿಯನ್ನು ಮೊದಲಿಗೆ ಪಡೆಯಲು. Hi friends, welcome to Knowledge 4u Kannada YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಫ್ರೆಂಡ್ಸ್, KIOCL ಲಿಮಿಟೆಡಲ್ಲಿ ಖಾಲಿ ಇರುವ ಹುದ್ದೆಗಳಿಗೆ ಅರ್ಜಿಗಳನ್ನು ಆಹ್ವಾನಿಸಿದ್ದಾರೆ. ಯಾರ್ಯಾರು ಡಿಪ್ಲೊಮಾ ಮತ್ತು BE B.Tech complete ಮಾಡಿದ್ದೀರಾ ಎಲ್ಲರೂ ಅಪ್ಲೈ ಮಾಡಬಹುದು. ಫ್ರೆಂಡ್ಸ್, ವಿಡಿಯೋನ ಲಾಸ್ಟ್ವರೆಗೂ ನೋಡ್ತಾ ಇರಿ, ಎಷ್ಟು ಹುದ್ದೆಗಳು ಬಂದಿದೆ ಎಲ್ಲ ಡೀಟೇಲ್ ಆಗಿ ಹೇಳ್ತೀನಿ. ನಡೀರಿ, ವಿಡಿಯೋ ಸ್ಟಾರ್ಟ್ ಮಾಡೋಣ. ಫ್ರೆಂಡ್ಸ್, KIOCL limited ಇದು ಬಂದು ಮಿನಿರತ್ನ ಕಂಪನಿ, ಪಬ್ಲಿಕ್ ಸೆಕ್ಟರು. ಇಲ್ಲಿ ಬಂದು ನಿಮಗೆ ಕಾರ್ಪೊರೇಟ್ ಆಫೀಸ್ ಬಂದು ಬೆಂಗಳೂರಲ್ಲೈತೆ, ಮತ್ತು ಮೇನ್ ಕಂಪ್ನಿ ಬಂದು ಮಂಗಳೂರಲ್ಲಿರುತ್ತೆ. ಜಾಬ್ ಲೊಕೇಶನು ಸಹ ಮಂಗಳೂರು ಇರುತ್ತೆ. ಇಲ್ಲಿ ಬಂದು ನಿಮಗೆ ಗ್ರ್ಯಾಜುಯೇಟ್ ಮತ್ತು ಟೆಕ್ನಿಷಿಯನ್ ಅಪ್ರೆಂಟಿಸ್ಶಿಪ್ ಟ್ರೈನಿಂಗು ಒಂದು ವರ್ಷ ಅಪ್ರೆಂಟಿಸ್ಶಿಪ್ ಇರುತ್ತೆ. ಯಾರ್ಯಾರು 2018, 19, 17 ಪಾಸ್ ಆಗಿದ್ದೀರಾ ಎಲ್ಲರೂ ಅಪ್ಲೈ ಮಾಡಬಹುದು. ಅದಾದಮೇಲೆ ಹುದ್ದೆಗಳ ವಿವರ ಫ್ರೆಂಡ್ಸ್, ಗ್ರ್ಯಾಜುಯೇಟ್ ಇಂಜಿನಿಯರ್ ಬಂದು ಮೊದಲಿಗೆ ಮೆಕ್ಯಾನಿಕಲ್ ಇಂಜಿನಿಯರು, ಒಟ್ಟು ಹುದ್ದೆಗಳು ಬಂದು 4. ಅದಾದಮೇಲೆ ಎಲೆಕ್ಟ್ರಿಕಲ್ ಆ್ಯಂಡ್ ಎಲೆಕ್ಟ್ರಾನಿಕ್ಸ್ ಇಂಜಿನಿಯರಿಂಗು 4 ಹುದ್ದೆಗಳು ಮತ್ತು ಎಲೆಕ್ಟ್ರಾನಿಕ್ಸ್ ಆ್ಯಂಡ್ ಕಮ್ಯುನಿಕೇಷನ್ ಇಂಜಿನಿಯರಿಂಗು 4 ಹುದ್ದೆಗಳು. ಅದಾದಮೇಲೆ ಒಂದು ವರ್ಷ ಟ್ರೈನಿಂಗ್ ಇರುತ್ತೆ. ಮಂತ್ಲಿ ಸ್ಟಿಪೆಂಡು ನಿಮಗೆ ಸ್ಯಾಲ್ರಿ ಥರ ಕೊಡ್ತಾರೆ, 10,000 ಪ್ರತಿ ತಿಂಗಳು ಕೊಡ್ತಾರೆ BE B.Tech ಅವ್ರಿಗೆ. ಅದಾದಮೇಲೆ ಡಿಪ್ಲೊಮಾ ಇಂಜಿನಿಯರ್ಸು, ಇಲ್ಲಿ ಬಂದು ಹುದ್ದೆಗಳು ಬಂದು ಡಿಪ್ಲೊಮಾ ಇನ್ ಮೆಕ್ಯಾನಿಕಲ್ಲು 3 ಹುದ್ದೆ, diploma in electrical and electronics 3 ಹುದ್ದೆ. ಅದಾದಮೇಲೆ ಡಿಪ್ಲೊಮಾ ಇನ್ ಕೆಮಿಕಲ್ ಮಾಡಿರೋರು 2 ಹುದ್ದೆ. ಇಲ್ಲೂ ಸಹ ಒಂದು ವರ್ಷ ಟ್ರೈನಿಂಗ್ ಇರುತ್ತೆ. ಅದಾದಮೇಲೆ 8,000 ಪ್ರತಿ ತಿಂಗಳು ನಿಮಗೆ ಸ್ಯಾಲ್ರಿ ಥರ ಕೊಡ್ತಾರೆ ಸ್ಟಿಪೆಂಡು. ಫ್ರೆಂಡ್ಸ್, ಎಜುಕೇಷ್ನಲ್ ಕ್ವಾಲಿಫಿಕೇಷನು ವಿದ್ಯಾರ್ಥಿ ಏನಿರಬೇಕಂದ್ರೆ ಡಿಪ್ಲೊಮಾ, ಆ ಫೀಲ್ಡಲ್ಲಿ ನೀವು ಡಿಪ್ಲೊಮಾ ಮತ್ತು BE B.Tech ಮಾಡಿದರೆ, ಕಂಪ್ಲೀಟ್ ಮಾಡಿದರೆ ನೀವು ಅಪ್ಲೈ ಮಾಡಬಹುದು. ಫ್ರೆಂಡ್ಸ್, ಆಯ್ಕೆ ವಿಧಾನ ಹೇಗಂದರೆ ಮೊದಲಿಗೆ ನೀವು ಆನ್ಲೈನಲ್ಲಿ ರಿಜಿಸ್ಟರ್ ಮಾಡಬೇಕಾಗತ್ತೆ. ಅಪ್ಲೈ ಆದಮೇಲೆ ನಿಮಗೆ ನಿಮ್ಮ ಪರ್ಸೆಂಟೇಜ್ ಮೆರಿಟ್ ಮೇಲೆ ಅವರು ಕಾಲ್ ಫಾರ್ ಮಾಡ್ತಾರೆ. ಜಸ್ಟ್ ಇಂಟರ್ವ್ಯೂ ಇರುತ್ತೆ. ಇಂಟರ್ವ್ಯೂ ಆದಮೇಲೆ ನಿಮಗೆ ಡೈರೆಕ್ಟ್ ಸೆಲೆಕ್ಷನ್ ಮಾಡ್ತಾರೆ. ಅದಾದಮೇಲೆ ಎಲಿಜಿಬಿಲಿಟಿ ಏನನ್ನು ಹೇಳಿದ್ದಾರೆ ಅಂದರೆ ಡಿಪ್ಲೊಮಾ ಇಂಜಿನಿಯರ್ಸ್ಗೆ 1/10/2016 ಆದಮೇಲೆ ನೀವು ಪಾಸ್ ಆಗಿದ್ದರೆ ಇದಕ್ಕೆ ನೀವು ಅಪ್ಲೈ ಮಾಡಬಹುದು. ಇದರಿಗಿಂತ ಮುಂಚೆ ನೀವು ಎಲ್ಲೂ ಅಪ್ರೆಂಟಿಸ್ಶಿಪ್ ಮಾಡಿರಬಾರ್ದು, ಅಪ್ಲೈ ಮಾಡಿರಬಾರ್ದು, ಅವರು ಅಪ್ಲೈ ಮಾಡಬಹುದು. ಮತ್ತು ಎಜುಕೇಷ್ನಲ್ ಕ್ವಾಲಿಫಿಕೇಷನು ಜಸ್ಟ್ ಪಾಸ್ ಆಗಿದ್ರೆ ನೀವು ಅಪ್ಲೈ ಮಾಡಬಹುದು. ಅದಾದಮೇಲೆ ಗ್ರ್ಯಾಜುಯೇಟ್ ಇಂಜಿನಿಯರ್ಸ್ಗೆ ಇದಕ್ಕೂ ಸಹ 1/10/2019 16 ಆದಮೇಲೆ ನೀವು ಪಾಸ್ ಆಗಿದ್ದರೆ ನೀವು ಅಪ್ಲೈ ಮಾಡಬಹುದು. BE B.Tech pass ಆಗಿದ್ದರೆ ಅಪ್ಲೈ ಮಾಡಬಹುದು. ಅದಾದಮೇಲೆ ಇಲ್ಲಿ ಫಸ್ಟ್ ಕ್ಲಾಸ್ ಅಂತ ಹೇಳಿದ್ದಾರೆ, ಫಸ್ಟ್ ಕ್ಲಾಸ್ ನೀವು ಪಾಸ್ ಆಗಿದ್ದರೆ ಗ್ರ್ಯಾಜುಯೇಟ್ ಇಂಜಿನಿಯರ್ಗೆ ಅಪ್ಲೈ ಮಾಡಬಹುದು. ಫ್ರೆಂಡ್ಸ್, ಲಾಸ್ಟ್ ಡೇಟ್ ಬಂದು 25/3/2019, 5 ದಿನ ಐತೆ. ಇವಾಗ ನನಗೆ Notification ಸಿಕ್ಕಿದೆ, ಅದಕ್ಕೆ ನೀವು 5 ದಿನದಲ್ಲಿ ಆರಾಮಾಗಿ ಅಪ್ಲೈ ಮಾಡಬಹುದು. ಯಾರು ಇಂಟ್ರೆಸ್ಟ್ ಇದ್ದೀರಾ ಅಪ್ಲೈ ಮಾಡಿ.
ಫ್ರೆಂಡ್ಸ್, ಇದನ್ನು ಹೇಗೆ ಅಪ್ಲೈ ಮಾಡಬೇಕಂದ್ರೆ ಆನ್ಲೈನಲ್ಲಿ ಅಪ್ಲೈ ಮಾಡಬೇಕಾಗುತ್ತೆ. ವೆಬ್ಸೈಟ್ ಬಂದು www.mhrdnats.gov.in. ಈ ವೆಬ್ಸೈಟ್ಗೆ ಹೋಗಿ ನೀವು ಆನ್ಲೈನಲ್ಲಿ ರಿಜಿಸ್ಟರ್ ಮಾಡಬೇಕು. ಅದಾದಮೇಲೆ ನಿಮಗೆ 16 ಡಿಜಿಟು ನಿಮಗೆ ರಿಜಿಸ್ಟರ್ ನಂಬರ್ ಸಿಗುತ್ತೆ. ಅದರಿಂದ ಲಾಗಿನ್ ಆಗಿ KIOCLನ ಲಿಮಿಟೆಡ್ನ ಸೆಲೆಕ್ಟ್ ಮಾಡಿಕೊಂಡು ನೀವು ಅಪ್ಲೈ ಮಾಡಬೇಕಾಗುತ್ತೆ. ಜಸ್ಟ್ ನಿಮ್ಮ ಡಾಕ್ಯುಮೆಂಟ್ಸ್ ಅಪ್ಲೈ ಮಾಡಬೇಕಾಗತ್ತೆ. ಅಪ್ಲಿಕೇಶನ್ ಫೀಸ್ ಏನಿರಲ್ಲ. ಫ್ರೆಂಡ್ಸ್, ಯಾರು ಇಂಟ್ರೆಸ್ಟ್ ಇದ್ದೀರಾ ಅಪ್ಲೈ ಮಾಡಿ. ಈ ವೆಬ್ಸೈಟ್ಗೆ ಹೋಗಿ Notification ಮತ್ತು ಡೌನ್ಲೋಡ್ ಮಾಡ್ಕೊಳ್ಳಿ. ಇನ್ನೊಂದು ಸರಿ ಓದಿ ನೀವು ಅಪ್ಲೈ ಮಾಡಿ ಫ್ರೆಂಡ್ಸ್. ಫ್ರೆಂಡ್ಸ್, ಏನಾದರೂ ವೀಡಿಯೋ ಹೆಲ್ಪ್ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you friends.